ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊತೀನಿ ರೀ. ನಾನು ಚೆನ್ನಾಗಿದ್ದೀನಿ ರೀ. ನೋಡಿರಿ, ಇಲ್ಲಿ ನಾನು ಇವತ್ತು ಗೋಧಿ ಹಿಟ್ಟಲ್ಲೇ ಒಂದು ಹೊಸ ಸ್ನ್ಯಾಕ್ಸ್ ಮಾಡಾಕತ್ತೀನಿ ರೀ. ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡೀನಿ. ಅದಕ್ಕೆ ಒಂದು ಅರ್ಧ ಚಮಚ ಅಷ್ಟು ಎಣ್ಣೆ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅಜ್ವಾನನ ಈ ಥರ ತಿಕ್ಕಿ ಹಾಕ್ಕೊಂಡು ಚಪಾತಿ ಅದಕ್ಕೆ ಎಲ್ಲ ಎಣ್ಣೆ ಒಳಗೆ ಇದಾಂಗೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಹಾಕಿ ಚಪಾತಿ ಅದಕ್ಕೆ ನಾದಿ ಇಟ್ಕೋಬೇಕು ರೀ. ಸ್ವಲ್ಪ ಚಪಾತಿಗಿಂತ ಸ್ವಲ್ಪ ಗಟ್ಟಿ ಹಾಕ್ಬೇಕು ಹಿಟ್ಟು. ನೋಡಿರಿ, ಈ ಥರ ಈ ಅದಕ್ಕೆ ನಾದಿ ಇಟ್ಕೊಂಡು ಒಂದು 10 ನಿಮಿಷ ನೆನೆ ಇಡ್ಬೇಕು ಹಿಟ್ಟನ್ನು. ಅದಕ್ಕೀಗ ಎರಡು ದಪ್ಪನ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊತೀನಿ. ಹೆಚ್ಚಿ ಇವನ್ನ ಬಿಡಿ ಭಾಳ ತೆಳ್ಳಗೆ ಕಟ್ ಮಾಡ್ಕೋಬೇಕು. ಈಗ ಒಂದು ಸ್ವಲ್ಪ ಕೈಯಲ್ಲೇ ಹಿಂಗೆ ಕಿವುಚಿದ್ರೆ ಇದು ಎಲ್ಲ ಬಿಡಿ ಬಿಡಿ ಹಾಕವು. ಈ ಥರ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಕರಿಬೇವು, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಮೆಣ್ಸಿನ್ಕಾಯಿ ಹಾಕ್ಕೊಂಡು ಹಾಕ್ಕೊಬೋದು, ಇಲ್ಲ ಬಿಡ್ಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಮಸಾಲೆ, ಕೊತ್ತಂಬರಿ, ಒಂದು ಸ್ವಲ್ಪ ಚಿರೋಟಿ ರವೆ ರೀ, ಒಂದು 2 ಚಮಚ ಆಗುವಷ್ಟು ಚಿರೋಟಿ ರವೆ ಹಾಕೊಂಡು, ಅಂದ್ರೆ ಉಳ್ಳಾಗಡ್ಡಿ ನೀರು ಬಿಡ್ತೈತೆ ಅಂತೇಳಿ ಚಿರೋಟಿ ರವೆ ಹಾಕೋದ್ರಿ. ಹಾಕಿ ಒಂದು ಸ್ವಲ್ಪ ನೆನೆ ಇಡಬೇಕು. ಅಷ್ಟೊತ್ತಿನ ಚಪಾತಿ ರೆಡಿ, ಹಿಟ್ಟು ಎಲ್ಲ ನೆಂದಿರ್ತೈತಿ. ಇದನ್ನೀಗ ಚಪಾತಿ ಥರ ನಾದ್ಕೊಂಡು ಚೆಂದಾಗಿ ಇನ್ನೊಮ್ಮೆ ಮಿದ್ಕೋಬೇಕ್ರಿ. ಇದನ್ನು ಚಪಾತಿ ಅದಕ್ಕೆ ನಾದಿಟ್ಟು ದೊಡ್ಡ ದೊಡ್ಡ ಚಪಾತಿಕ್ಕಿಂತ ಸ್ವಲ್ಪ ದೊಡ್ಡ ಉಳ್ಳಿ ತೊಗೋಬೇಕು. ಇದ್ರಾಗ ನಾನು ಒಂದು ಕಪ್ ಹಿಟ್ಟಿನೊಳಗೆ 3 ಉಳ್ಳಿ ಮಾಡೀನಿ. ಈಗ ಅದನ್ನು ಗೋಧಿ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಡು ಚಪಾತಿ ಥರ ಅಗಲಾಗಿ ಲಟ್ಟಿಸ್ಕೊಂಡು ಅದಕ್ಕೆ ಮಾಡಿಟ್ಟದ್ದು ಎಲ್ಲ ಉಳ್ಳಾಗಡ್ಡಿ ಮಸಾಲೆ ಎಲ್ಲ ಚಪಾತಿ ಮೇಲೆ ಹಾಕಿ, ಎಷ್ಟು ಅದು ಚಪಾತಿ ಎಷ್ಟು ಹಿಡಿತೈತೆ ಅಷ್ಟು ಫುಲ್ ಹಾಕ್ಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕಿ, ಫಸ್ಟ್ ಎಣ್ಣೆ ಎಲ್ಲ ಹಾಕಿ ಸವರಿ ಈ ಥರ ಅದನ್ನು ಪೂರ್ತಿ ಉಳ್ಳಾಗಡ್ಡಿ ಎಲ್ಲ ಅದಕ್ಕೆ ಮಸಾಲೆ ಇಷ್ಟು ಹತ್ತಂಗೆ ಹಾಕ್ಬೇಕು. ಎಷ್ಟು ಸ್ವಲ್ಪ ದಪ್ಪನ ಹಾಕ್ಬೇಕು ಇದನ್ನು ಮಸಾಲೆನ ಹಾಕಿ ನೋಡಿರಿ, ಈ ಥರ ರೋಲ್ ಮಾಡಬೇಕು. ಒಂದು ಸ್ವಲ್ಪ ದಪ್ಪನ ರೋಲ್ ಮಾಡಬೇಕು. ರೋಲ್ ಮಾಡಿದ್ಮೇಲೆ ಇದನ್ನು ನೋಡಿರಿ ಹಿಂಗೆ ಮಾಡಿಕೊಂಡು ಸೀದಾ ಇಟ್ಕೊಂಡು ಸಾವಕಾಶ ಇಲ್ಲ ಒಂದು ಚೌಕ ಸಹಾಯ ಇಲ್ಲದ ಈ ನಡುಕ ಕಟ್ ಮಾಡ್ಕೋಬೇಕು. ಆ ಕಡೆ ಒಂದು ಅರ್ಧ, ಈ ಕಡೆ ಒಂದು ಅರ್ಧ ಅನ್ನಂಗೆ ಹಿಂಗೆ ನಟ್ ನಡಬರ್ಕ ಕಟ್ ಮಾಡಿಕೊಂಡು ನೋಡಿರಿ, ಈ ಥರ ಒಂದು ಸಾವಕಾಶ ಕಟ್ ಮಾಡಿದ್ರೆ ಉಳ್ಳಾಗಡ್ಡಿ ಮಸಾಲೆ ಅದೆಲ್ಲ ಹೊರಗೆ ಬರೋಂಗಿಲ್ಲ. ಈ ಥರ ವಾಪಸ್ ಹಿಂಗೆ ರೋಲ್ ಮಾಡ್ಕೋಬೇಕು ರೀ. ಪರೋಟ ಮಾಡ್ತೀವಲ್ಲ ಆ ಥರ ನೋಡಿರಿ, ಹಿಂಗೆ ರೋಲ್ ಮಾಡಿಟ್ಕೊಂಡೆ. ಇದನ್ನು ಸ್ವಲ್ಪ ಗೋಧಿ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕು.
ಸಾವಕಾಶ ಲಟ್ಟಿಸ್ಕೋಬೇಕು. ಈ ಥರ ಆಗುತ್ತೆ ನೋಡಿರಿ ಉಳ್ಳಾಗಡ್ಡಿ ಪರೋಟ. ನೋಡಿರಿ, ಈ ಥರ ಏನೋ ಹೊಸದು ಏನೋ ತಿನ್ಬೇಕಂದಾಗ ಗೋಧಿ ಹಿಟ್ಟು ಇದ್ದೇ ಇರ್ತೈತಿ. ಬೇರೆ ಥರ ಸ್ನ್ಯಾಕ್ಸ್ ಆಗುತ್ತೆ ಇದು. ಮತ್ತೊಂದು ಮಾಡ್ತೀನಿ ನೋಡಿರಿ. ಸಂಜೆ ಟೈಮ್ ಒಳಗೆ ದಿಢೀರನೆ ಹಸಿವಾದಾಗ ಬೆಳಗಿನ ಬ್ರೇಕ್ಫಾಸ್ಟಿಗೆ ಆದರೂ ಮಕ್ಳಿಗೆ ಮಾಡಿಕೊಡ್ಬೋದು. ನೋಡಿರಿ, ಈಗ ಒಂದು ಹಂಚು ಕಾಯಕ್ಕಿಟ್ಟು ನಾನು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನು ಒಂದೊಂದಾಗಿ ಬೇಯಿಸ್ಕೋಬೇಕು. ಭಾರಿ ಸಖತ್. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಚಮಚಲ್ಲಾದರೂ ಹಾಕಿರಿ, ಇಲ್ಲ ಬ್ರಷ್ ಇದ್ದರೆ ಬ್ರಷಲ್ಲಾದರೂ ಹಚ್ಚಿರಿ. ನೋಡಿರಿ, ಈ ಥರ ಬೇಯಿಸ್ಕೊಂಡು ಸಂಜೆ ಟೀ ಜೊತೆ ಆದರೂ ತಿನ್ಬೋದು, ಬೆಳಗಿನ ನಾಷ್ಟಕ್ಕಾದ್ರೂ ಮಾಡ್ಕೊಬೋದು. ನೋಡಿರಿ, ಭಾರಿ ಟೇಸ್ಟ್ ಇರ್ತೈತಿ. ನೋಡಿರಿ, ಹಿಂಗೆ ಉಬ್ತೈತಿ ನೋಡಿರಿ ಪರೋಟ, ಭಾರಿ ಮಸ್ತ್ ಬರ್ತಾವೆ. ತಂದು ಹಾಕೀನಿ ನೋಡಿರಿ. ಹಿಂಗೆ ಈ ಥರ ನೀವು ಮಾಡಿ ನೋಡಿರಿ, ಸಖತ್ ಇರ್ತೈತಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ ನೋಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಟೊಮ್ಯಾಟೊ ಸಾಸ್ ಜೊತೆ ಭಾರಿ ಮಸ್ತ್ ಇರ್ತೈತಿ. ಧನ್ಯವಾದ.